ಹಾಯ್ ಗೈಸ್, ಇವತ್ತು ಜೂನಿಯರ್ ಉಪೇಂದ್ರ ಅವರ ಒಂದು ಸಂದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಪ್ರಿಪ್ರೇಷನ್ನು ಒಂದು ಸ್ವಲ್ಪ ಬೇಕಾಗಿರುತ್ತೆ. ಹೀಗಾಗಿ ಅವ್ರ ಬಗ್ಗೆ ಒಂದಿಷ್ಟು ಗೂಗಲಲ್ಲಿ ಏನು ಸಿಗುತ್ತೆ, ಯೂಟ್ಯೂಬಲ್ಲಿ ಏನು ಸಿಗುತ್ತೆ, ಫೇಸ್ಬುಕ್ಕಲ್ಲಿ ಏನು ಸಿಗುತ್ತೆ ಅಂತಕ್ಕಂಥದ್ದನ್ನು ನಾವು ಸ್ವಲ್ಪ ಸರ್ಚ್ ಮಾಡಬೇಕು. ಯಾಕಂತಂದರೆ RD Babu ಅಂತ ಹೇಳಿ ಅವರ ಹೆಸರು, ನವನಗರದಲ್ಲಿ ವಾಸವಾಗಿದ್ದಾರೆ. ಉಪೇಂದ್ರ, ಜೂನಿಯರ್ ಉಪೇಂದ್ರ ಅಂತ ಹೇಳಿ ಕರಿತಾರೆ. ಯಾಕಂದರೆ ಅವ್ರ ಹೇರ್ ಸ್ಟೈಲು ಹಾಗಿದೆ. ನಂತರ ಅವರು ನಡ್ಕೊಳ್ಳುವಂತಹ ರೀತಿಗಳು ಸ್ವಲ್ಪ ಉಪೇಂದ್ರ ಆ ಥರ ಇದೆ ಅಂತ ಜನ ಹೇಳ್ತಾರೆ. ಹೀಗಾಗಿ ಅವ್ರನ್ನ ಒಂದು ಇಂಟರ್ವ್ಯೂನ ಇವತ್ತು ಮಾಡೋಣ. ಸೊ ಸರ್ಚ್ ಮಾಡೋಣ ನಾವು RD Babu ಅವ್ರ ಬಗ್ಗೆ ಏನೇನು ಅಪ್ಡೇಟ್ಸ್ ಇದೆ ಅಂತಕ್ಕಂಥದ್ದನ್ನು ಸರ್ಚ್ ಮಾಡೋಣ. ಸರ್ಚ್ ಮಾಡ್ತಾ ಒಂದಿಷ್ಟು ಪ್ರಿಪ್ರೇಷನ್ ಮಾಡೋಣ, ಏನು ಪ್ರಶ್ನೆಗಳನ್ನ ಕೇಳಬೇಕು RD Babu ಅವ್ರ ಬಗ್ಗೆ ಅಂತಕ್ಕಂಥದ್ದನ್ನು ಕೇಳೋಣ. ನೋಡೋಣ ಏನು ಸಿಗತ್ತೆ ಗೂಗಲಲ್ಲಿ. ಸೊ ಗೈಸ್, ನನ್ನ ಒಂದು ಲ್ಯಾಪ್ಟಾಪ್ ಇದು ಡೆಲ್ಲು, ಸುಮಾರು ತಗೊಂಡು ಒಂದು ವರ್ಷ ಮೇಲಾಗಿದೆ. ಹುಬ್ಬಳ್ಳಿಯಲ್ಲಿ ಇದನ್ನು ಪರ್ಚೇಸ್ ಮಾಡಿರೋದು. ಯೂಸ್ ಮಾಡಿರೋದಂತೂ ತುಂಬಾ ಕಮ್ಮಿ. ಜರ್ನಲಿಸಮಲ್ಲಿ ಯೂಸ್ ಆಗುತ್ತೆ ಅಂತ ತೊಗೊಂಡೆ, ಬಟ್ ಜರ್ನಲಿಸಮಲ್ಲಿ ಹೆಚ್ಚು ಯೂಸ್ ಆಗಲೇ ಇಲ್ಲ. ಯಾಕಂತಂದರೆ ಥೆರಾಟಿಕಲ್ಲೇ ಹೆಚ್ಚಿರುತ್ತು, ಪ್ರಾಕ್ಟಿಕಲ್ ಕಡಿಮೆ ಇತ್ತು ನಮಗೆ ಜರ್ನಲಿಸಮಲ್ಲಿ. ನೋಡೋಣ, ಸರ್ಚ್ ಮಾಡೋಣ ಮೊದಲು ಏನಿರುತ್ತೆ, ಏನು ಅಪ್ಡೇಟ್ಸ್ ಇದೆ ಗೂಗಲಲ್ಲಿ, ಏನಿದೆ, RD Babu ಅಂದರೆ ಯಾರು ಅಂತಕ್ಕಂಥ ನೋಡೋಣ. ಬನ್ನಿ ಗೈಸ್, ನೋಡೋಣ. ಗೈಸ್, ಮೊದಲು ಲ್ಯಾಪ್ಟಾಪನ್ನು ಓಪನ್ ಮಾಡೋಣ, ಏನಿದೆ ಅವ್ರ ಬಗ್ಗೆ ಅಪ್ಡೇಟ್ಸ್. ಸೊ ಲ್ಯಾಪ್ಟಾಪ್ ಡೆಲ್ ಹೇಳಿದಾಗ ಆನ್ ಮಾಡೋಣ. ಆನ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈ RD Babu ಇದ್ದಾರಲ್ಲ, ಆ ಒಂದು ಮೂವಿನೇನೋ ಮಾಡಿದರು ಸುಮಾರು ವರ್ಷಗಳ ಹಿಂದೆ, ಓಪನ್ ಹಾರ್ಟ್ ಅಂಥೇಳಿ ಒಂದು ಮೂವಿ ಮಾಡಿದರು. ನಾನು ಸ್ವಲ್ಪ ಅವಾಗ ಚಿಕ್ಕವನು ಅನಿಸುತ್ತೆ. ಬಂದಿತ್ತು ಅದೆಲ್ಲ ಪೋಸ್ಟರ್ ಗಿಸ್ಟೆಲ್ಲ ನೋಡಿದೆ, ಬಟ್ ಮೂವಿನ ನಾನು ನೋಡಿರಲಿಲ್ಲ. ಸೊ ಈಗ ಯೂಟ್ಯೂಬಲ್ಲಿ ಸಿಕ್ಕರೆ ನೋಡೋಣ. RD Babu ಅವರ ಆ ಮೂವಿಯ ಲಿಂಕನ್ನು ಸಹ ಡಿಸ್ಕ್ರಿಪ್ಷನಲ್ಲಿ, ಆ ಇಂಟರ್ವ್ಯೂ ಡಿಸ್ಕ್ರಿಪ್ಷನಲ್ಲಿ ಹಾಕೋಣ. ಸೊ ಇದು ಒಂದು ಇಂಟರ್ವ್ಯೂ ಪ್ರಿಪ್ರೇಷನ್ ಹೇಗೆ ಅಂತಕ್ಕಂಥದ್ದು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆನ್ ಆಯ್ತು ಲ್ಯಾಪ್ಟಾಪ್. ಸೊ RD Babu ಅವರ ಬಗ್ಗೆ ಸರ್ಚ್ ಮಾಡಣ್ರಿ ಈಗ. ಓಕೆ, ಸೊ ಮೊದಲು ಕ್ರೋಮ್ಗೆ ಹೋಗೋಣ. Chrome open. Internet connection ಮಾಡಿಲ್ಲ. ಸೊ ಫೋನ್ನಿಂದ ಇಂಟರ್ನೆಟ್ ಕನೆಕ್ಷನ್ ಮಾಡೋಣ ಈಗ.
ಫ್ರೆಂಡ್ಸ್, ಜೂನಿಯರ್ Upendra ಅವ್ರ ಬಗ್ಗೆ ನಾವೀಗ ನೋಡ್ತಾ ಹೋದಾಗ ಅನೇಕ ವಿಡಿಯೋಸ್ಗಳು ಯೂಟ್ಯೂಬಲ್ಲಿ ಸಿಗ್ತವೆ. So junior Upendra RD Babu, RD Babu ಅವ್ರನ್ನ ಜೂನಿಯರ್ Upendra ಅಂತ ಹೇಳಿ ಕರೀತಾರೆ. ಬಾಗಲಕೋಟದವರು ಇವರು, ನವನಗರದಲ್ಲಿ ವಾಸವಾಗಿದ್ದಾರೆ. ಸೊ ಇವತ್ತು ಅವರ ಒಂದು ಸಂದರ್ಶನವನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ, ಅವ್ರ ಜೊತೆ ಹಂಚ್ಕೊಳ್ಳೋಣ ಯಾವ ರೀತಿ ಅವ್ರ ಸಂಘಟನೆ ಇದೆ. ನಂತರ ಮುತ್ತಪ್ಪ ರೈ ಅವರ ಮಾಡಿರುವಂಥ ಸಂಘಟನೆ ಅದು. ಸೊ ಜೂನಿಯರ್ Upendra ಸ್ಟಾರ್ ಬಂದು ನೋಡಿ ಸಾರ್ ಅಂತ ಒಂದಿದೆ.
ಚುನಾವಣಾ ಕಣದಲ್ಲಿ ಅಂಬರೀಶ್, ಪೂಜಾ ಗಾಂಧಿ, ಉಮಾಶ್ರೀ ಹೀಗೆ ಸಾಲು ಸಾಲಾಗಿ ನಟ ನಟಿಯರು ತಮ್ಮ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ.
ಈ ಜೂನಿಯರ್ Upendra ಅಂದ್ರೆ RD Babu ಅವರು ಚುನಾವಣೆಯಲ್ಲೂ ನಿಂತ್ಕೊಂಡಿದ್ರು.
ಆದ್ರೆ ಚುನಾವಣಾ ಕಣದಲ್ಲಿ ಅಂಬರೀಶ್, ಪೂಜಾ ಗಾಂಧಿ.
ಒಂದು ವಿಶೇಷ ರೀತಿಯಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರು ಅಂತ ಹೇಳ್ಬೋದು ಇವರು.
ಇದೇನಪ್ಪ ಇದು, ಉಪ್ಪಿದಾದ ಚುನಾವಣೆಗೆ ನಿಂತ್ಬಿಟ್ರಾ? ಅಲ್ಲ, ಇವರ ಪ್ರಚಾರಕ್ಕೆ ಸುದೀಪ್ ಎಲ್ಲರನ್ನ ರಚನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ವೋಟ್ ಹಾಕಿ ನೋಟ್ ಕೊಡಿ ಅಂತ ನಟನೆ ಮಾಡಿ ಜನರಿಂದ ಹಣ ಪಡ್ಕೊಳ್ತಾ ಇದ್ದಾರೆ. ಇವರಿಗೆ ಉಳಿದ
ಸೊ ಗೈಸ್, ಈಗ ಯೂಟ್ಯೂಬಲ್ಲಿ RD Babu ಅವ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳಿದ್ದಾವೆ. ನಂತರ ಗೂಗಲಲ್ಲಿ ಅವ್ರ ಬಗ್ಗೆ ಮಾಹಿತಿ ಇದೆ. ಅವರ ಓಕೆ, ಅದನ್ನೆಲ್ಲ ಬೇಡ, ಆಮೇಲೆ ನಿಮ್ಗೆ ಇಂಟರ್ನೆಟಲ್ಲಿ ಅವರೇ ತಿಳಿಸ್ಕೊಡ್ತಾರೆ ಅವರ ಕಾರ್ಯಕ್ರಮಗಳೇನು, ರೂಪರೇಷೆಗಳೇನು. ನಂತರ ಪತ್ರಕರ್ತರು ಹೌದು RD Babu ಅವರು. ಅದನ್ನೆಲ್ಲವನ್ನ ಅವರ ಒಂದು ಸಂದರ್ಶನ ಮೂಲಕ ತಿಳ್ಕೊಳ್ಳೋಣ. ಸೊ ನಾನೀಗ ಸರ್ಚೆಲ್ಲ ಮುಗಿಸಾಯಿತು. ಪೂರ್ತಿ ಒಂದಿಷ್ಟು ಮಾಹಿತಿ, ತಕ್ಕ ಮಟ್ಟಿಗೆ ಮಾಹಿತಿಯನ್ನು RD Babu ಅವರ ಬಗ್ಗೆ ಕಲೆಕ್ಟ್ ಮಾಡಾಯಿತು. ಸೊ ನಮ್ಮ KTTV team ಅದನ್ನೆಲ್ಲ ಸ್ವಲ್ಪ ಅರೇಂಜ್ ಮಾಡಿ ಒಂದು ಫಾರ್ಮೆಟ್ ಮಾಡಿದೆ. ಸೊ ಹೋಗೋಣ, RD Babu ಅವ್ರನ್ನ ಮೀಟ್ ಆಗೋಣ. ಸೊ ಫ್ರೆಶ್ ಅಪ್ ಆಗಿಬಿಡೋಣ ಸ್ವಲ್ಪ, ನಡ್ರಿ ಹೋಗೋಣ.